ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿ ರೈತರಿಂದ ಅಂದಾಜು ಆರು ಲಕ್ಷ ಮೆಟ್ರಿಕ್ ಟನ್ ರಾಗಿ ಖರೀದಿಸುವ ಗುರಿಯನ್ನ ಹೊಂದಿದೆ ಎಂದು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವ K H. Muniyappa ತಿಳಿಸಿದ್ದಾರೆ. ದೇವನಹಳ್ಳಿ ಟೌನ್ನ ಕುರುಬರ ದೊಡ್ಡಿ ರಸ್ತೆಯಲ್ಲಿರುವ ಅಕ್ಷರ ದಾಸೋಹ ಕೇಂದ್ರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ನಿಯಮಿತ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ರೈತರಿಂದ ನೇರವಾಗಿ ರಾಗಿಯನ್ನು ಖರೀದಿಸುವ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರಸಕ್ತ ವರ್ಷ ಒಳ್ಳೆಯ ಬೆಲೆಯನ್ನ ಸರ್ಕಾರ ನಿಗದಿಪಡಿಸಿ ರಾಗಿ ಖರೀದಿಸುತ್ತಿದೆ. ರೈತರಿಂದ ನೇರವಾಗಿ ಖರೀದಿಸಿ ಅದರ ಹಣವನ್ನ ಯಾವುದೇ ಮಧ್ಯವರ್ತಿಗೆ ಆಸ್ಪದ ನೀಡದೆ ರೈತರ ಬ್ಯಾಂಕ್ ಖಾತೆಗೆ ಡೆಬಿಟ್ ಡೆಬಿಟ್ ಮೂಲಕ ನೇರವಾಗಿ ಸಂದಾಯ ಮಾಡಲಾಗುತ್ತೆ. ಗುಣಮಟ್ಟದ ರಾಗಿ ಪೂರೈಕೆ ಆದಲ್ಲಿ ಮುಂದಿನ ವರ್ಷದಲ್ಲಿ ಎಂಟು ಲಕ್ಷ ಮೆಟ್ರಿಕ್ ಟನ್ ರಾಗಿ ಖರೀದಿಸುವ ಗುರಿ ಇಟ್ಟುಕೊಂಡಿದೆ ಎಂದರು.
ಸರ್ ಬನ್ನಿ ಸರ್.
ರೈತರು ನೋಂದಣಿ ಮಾಡಿದ ಪ್ರಕಾರ ಆರು ಲಕ್ಷ, ಸ್ವಲ್ಪ ಹೆಚ್ಚು ಕಮ್ಮಿ ಐದು ಐದೂವರೆ ಲಕ್ಷ ಮೆಟ್ರಿಕ್ ಟನ್ ಬರ್ತದೆ. ನಮ್ಗೆ ಅವಶ್ಯಕತೆಯೂ ಇದೆ. ಐದು ಐದು ಲಕ್ಷ ನಲವತ್ತು ಸಾವಿರ ಮೆಟ್ರಿಕ್ ಟನ್ನು ನಮಗೆ ಪ್ರತಿ ಈ ನ್ಯಾಯಬೆಲೆ ಅಂಗಡಿಗಳು ಕೊಡಕ್ಕೆ ಬೇಕಾಗ್ತದೆ ಹತ್ತು ತಿಂಗಳಿಗೆ. ಮತ್ತು ಬೇರೆ ರಾಜ್ಯಗಳಿಂದ ಡಿಮ್ಯಾಂಡ್ ಬರ್ತಾ ಇದೆ. ನಾವು ಮುಂದಿನ ಸಾರಿ ಇನ್ನೂ ಎಂಟು ಲಕ್ಷ ಮೆಟ್ರಿಕ್ ಟನ್ನನ್ನು ನಾವು ನೋಂದಾವಣೆ ಮಾಡಿಸಿ ಪ್ರೊಕ್ಯೂರ್ ಮಾಡಬೇಕಾಗ್ತದೆ. ಒಳ್ಳೆ ರೇಟ್ ಕೊಡ್ತಾರೆ, ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ಎಂಬತ್ತಾರ
ಸರ್, ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ಸರ್.
ಎಂಬತ್ತಾರು ಒಳ್ಳೆ ರೇಟ್ ಕೊಡ್ತಾರೆ. ರೈತರಿಗೂ ಒಳ್ಳೇದಾಗ್ತದೆ. ರೈತರನ್ನ ಇಷ್ಟೇ ಮನವಿ ಮಾಡೋದು, ಗುಣಮಟ್ಟ ಕಾಪಾಡಿಕೊಂಡ್ರೆ ಡಿಮ್ಯಾಂಡ್ ಜಾಸ್ತಿ ಬರ್ತದೆ. ಈಗ ರಾಗಿ ಆರೋಗ್ಯಕರವಾದಂಥದ್ದು ಅಂತ ತೀರ್ಮಾನ ಆಗಿ ಉತ್ತರ ಭಾರತದಲ್ಲಿ ಡಿಮ್ಯಾಂಡ್ ಇದೆ, ದಕ್ಷಿಣ ರಾಜ್ಯಗಳಲ್ಲಿ ಕೂಡ, ನಮ್ಮ ನೆರೆಹೊರೆಯ ರಾಜ್ಯಗಳಲ್ಲಿ ಕೂಡ ಡಿಮ್ಯಾಂಡ್ ಇದೆ. ಅದಕ್ಕೆ ನಾವೀಗ ಮುಂದಿನ ಸಾರಿ ಇನ್ನೂ ಹೆಚ್ಚಿಗೆ ನಾವು ಪ್ರೊಕ್ಯೂರ್ಮೆಂಟ್ ಮಾಡುವಂಥ ಅವಕಾಶ ಮಾಡಿಕೊಂಡಿದ್ದೀವಿ. ಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ, ನಾವು ಹೆಚ್ಚಿಗೆ ಬೆಳಿತೀವಿ, ನೀವು ಹತ್ತು ಲಕ್ಷ ಮೆಟ್ರಿಕ್ ಟನ್ ಕೇಳಿದ್ರು ಕೊಡ್ತೀವಿ, ಆದರೆ ಪ್ರೊಕ್ಯೂರ್ಮೆಂಟ್ ಮಾಡ್ಕೋಬೇಕು ನೀವು ಅಂತ ಹೇಳಿದ್ದೀವಿ. ಅವರು ಬೇರೆ ರಾಜ್ಯಗಳ ಜೊತೆಯಲ್ಲಿ ಸಂಪರ್ಕ ಮಾಡ್ತಾ ಇದ್ದಾರೆ. ಯಾವ್ಯಾವ ರಾಜ್ಯ ಬೇಕು ಅಂತ ಅಲ್ಲೆಲ್ಲ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ, ನಮಗೆ ಪ್ರೊಕ್ಯೂರ್ಮೆಂಟ್ ಕೊಡ್ತಾರೆ. ಈ ಸಾರಿ ಆರು ಲಕ್ಷ ಮೆಟ್ರಿಕ್ ಟನ್.